Welcome back to my channel. ಸ್ನೇಹಿತರೆ, ಹುಣ್ಣಿಮೆ ದಿನ ತಪ್ಪದೆ ನೀವು ಈ ರೀತಿ ಮಾಡಿಕೊಂಡಿದ್ದೆ ಆದರೆ ಸಾಕಷ್ಟು ಜನಕ್ಕೆ ಮನೆಯ ಯಜಮಾನ, ದಯವಿಟ್ಟು ಯಾರೂ ತಪ್ಪಾಗಿ ತಿಳಿದುಕೊಳ್ಬೇಡಿ ಸ್ನೇಹಿತರೆ, ಯಾಕಂದರೆ ಎಲ್ರಿಗೂ ಒಂದೇ ರೀತಿ ಇರಲ್ಲ. ತುಂಬ ಜನ ನಮ್ಮ ಯಜಮಾನರು ಎಲ್ಲೋ ಬೇರೆ ಕಡೆ ಇನ್ನೊಂದು ಸಂಸಾರ ಇಟ್ಕೊಂಡಿದ್ದಾರೆ, ನಮಗೆ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ನಮ್ಮ ಮಕ್ಕಳನ್ನ ನಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ ಅಂತ ಯಾರಾದರೂ ಹೆಣ್ಮಕ್ಳು ನೋವು ಪಡ್ತಾ ಇದ್ದರೆ ನೋಡಿ, ಫ್ರೆಂಡ್ಶಿಪ್ಪಲ್ಲೂ ಹೇಳ್ಕೊಳ್ಳೋಕ್ಕಾಗಲ್ಲ, ಆ ಕಡೆ ರಿಲೇಷನ್ಸ್ ಹತ್ರನೂ ಹೇಳ್ಕೊಳ್ಳೋದಕ್ಕಾಗಲ್ಲ, ಸಮಾಜದಲ್ಲಿ ತುಂಬ ನೋವು ಪಡ್ತಾ ಇರ್ತಾರೆ, ಅವರು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗಲ್ಲ. ಅವ್ರಿಗೂ ಕೂಡ ಈ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ಸಾಕಷ್ಟು ಜನ ಹಣಕಾಸಿನ ಸಮಸ್ಯೆಗಳನ್ನ ಪಡ್ತಾ ಇರ್ತೀರ. ಹಾಗೆ ಒಂದು ಕಷ್ಟಪಟ್ಟು ಒಂದಷ್ಟೋ ಇಷ್ಟೋ ಒಡವೆ ಮಾಡಿಸಿಟ್ಕೊಂಡಿದ್ವಿ, ಕಷ್ಟ ಕಾಲಕ್ಕೆ ನಮಗಾಗುತ್ತೆ ಅಂತಂದ್ಬಿಟ್ಟು ಫ್ರೆಂಡ್ಗಳಿಗೆ ಕೊಟ್ವಿ, ಮತ್ತು ನಮ್ಮ ಸಂಬಂಧಿಕರು ಅಣ್ಣ ತಮ್ಮಂದರು ಈ ರೀತಿ ತಗೊಂಡ್ರು ಕಷ್ಟಕ್ಕೆ ಅಂತಂದ್ಬಿಟ್ಟು. ಇವಾಗ ಕೇಳಿದ್ರೆ ಜಗಳ ಮಾಡ್ತಾರೆ, ಮಾತಾಡೋದೇ ಇಲ್ಲ. ಈ ಎಲ್ಲ ಕಷ್ಟಗಳಿಗೂ ಸ್ನೇಹಿತರೆ, ಹುಣ್ಣಿಮೆ ದಿನ ವಾರಾಹಿ ದೇವಿಗೆ ತುಂಬ ಶಕ್ತಿಯುತವಾದ ಒಂದು ದಿನ ಆಗಿರೋದ್ರಿಂದ ಚಿಕ್ಕದಾಗಿ ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ ನೋಡಿ, ದೊಡ್ಡದಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ, ಮುಷ್ಟಿಯಲ್ಲಿ ಇಟ್ಕೊಂಡ್ರೆ ಕಾಣಿಸ್ಬಾರ್ದು, ಅಷ್ಟು ಚಿಕ್ಕದಾಗಿರಬೇಕು ವಿಗ್ರಹ. ಆದರೆ ಫೋಟೋ ಇದ್ದರೆ ನೀವು ಫೋಟೋಗಾದರೂ ಮಾಡ್ಕೊಳ್ಬಹುದು, ವಿಗ್ರಹಕ್ಕಾದರೂ ಮಾಡ್ಕೊಳ್ಬಹುದು. ಈ ವಿಶೇಷವಾದ ಕುಂಕುಮಾರ್ಚನೆ ಮಾಡ್ಕೊಳ್ಳೋದ್ರಿಂದ ಆ ಮನೆಯಲ್ಲಿ ಏನೇ ಸಂಬಂಧ ಇರಬಹುದು, ಆ ಸಂಬಂಧದಲ್ಲಿ ಒಂದು ಪ್ರೀತಿ ವಿಶ್ವಾಸ ಇರಲ್ಲ, ಮಾತುಕತೆ ಕೂಡ ನಿಂತೋಗಿರುತ್ತೆ. ಅವರೆಲ್ಲ ತುಂಬ ಚೆನ್ನಾಗಿ ಒಗ್ಗಟ್ಟಿಂದ ಬಾಳೋದಕ್ಕೆ ಹಾಗೂ ಹಣಕಾಸಿನ ಸಮಸ್ಯೆಗೆ ಯಾವ ಒಂದು ಸಮಸ್ಯೆನೇ ಆಗಿರಬಹುದು, ಎಂಥ ಕಠಿಣ ಸಮಸ್ಯೆ ಇದ್ರೂ ನೀಗಿಸುವಷ್ಟು ಶಕ್ತಿ ಇದೆ ಈ ಒಂದು ಕುಂಕುಮಾರ್ಚನೆಗೆ ಹಾಗೂ ಈ ಮಂತ್ರಕ್ಕೆ. ಈ ಮಂತ್ರವನ್ನು ನಂಬಿಕೆ ಇಟ್ಟು ಒಂದು 5 ನಿಮಿಷ ಹೇಳ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ. ನೀವು ಏನು ತೊಂದರೆ ಪಡ್ತಾ ಇರ್ತೀರ ನೋಡಿ, ಆ ತೊಂದರೆಯಿಂದ ಹೊರಗೆ ಬರ್ತೀರಾ, ಒಂದು ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಅನ್ನೋದು ನಿಮ್ಮ ಕಣ್ಣು ಮುಂದೆ ಇರುತ್ತೆ. ಇದನ್ನು ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಎಲ್ರಿಗೂ ಗೊತ್ತಿರುವಂಥದ್ದೇ ನೋಡಿ. ಕುಂಕುಮಾರ್ಚನೆ ಕೂಡ ಮಾಡ್ಕೊಳ್ಬೇಕು ಅಂದರೆ ಒಂದು 50 ಗ್ರಾಮ್ ನೀವು ಕುಂಕುಮನ ಹೊಸ್ದಾಗಿ ತಗೊಂಡು ಬನ್ನಿ ಮನೆಗೆ. ಈ ಹುಣ್ಣಿಮೆ ದಿನ ವೀಳ್ಯದ ಎಲೆಗಳನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡು ಪೂಜೆಗೆಲ್ಲ ಇಟ್ಕೊಂಡಿರ್ತೀವಿ. ಒಂದು ಎಲೆನ ತಗೊಂಡು ವಜ್ರಘೋಷಂ ಅಂತ ಆ ಕುಂಕುಮನ ಕಲಿಸ್ಬಿಟ್ಟು ಸ್ನೇಹಿತರೆ, ನೀವು ಪೂಜೆಗೆ ಇಡುವ ಕುಂಕುಮನ ಸ್ವಲ್ಪ ಕಲಿಸ್ಬಿಟ್ಟು ಇಯರ್ಬಡ್ಸಲ್ಲಿ ಬರಿಬಹುದು, ಇಲ್ಲಾಂದರೆ ಉಂಗುರದ ಬೆರಳಲ್ಲಿ ನೀವು ನೋಡಿ ಈ ರೀತಿ ಆ ಎಲೆಯ ಮೇಲೆ ವಜ್ರಘೋಷಂ ಅಂತ ಬರೆದುಬಿಡಿ. ಬರೆದುಬಿಟ್ಟು ಫೋಟೋ ಇದ್ದರೆ, ವಿಗ್ರಹ ಇದ್ದರೆ ಅದ್ರ ಮುಂದೆ ಇಡಬೇಕಾಗುತ್ತೆ. ಆಮೇಲೆ ನೀವು ಯಥಾವತ್ತಾಗಿ ಯಾವ ಥರ ಪೂಜೆ ಮಾಡ್ತೀರೋ ಅದೇ ಥರನೇ ಪೂಜೆ ಮಾಡಿ ಇನ್ನೊಂದು ವೀಳ್ಯದೆಲೆ ಇಟ್ಕೊಂಡು 50 ಗ್ರಾಮ್ ಕುಂಕುಮನ ತಗೊಂಡು ಬರಬೇಕು ಅಂತ ಹೇಳಿದೆ ಅಲ್ವಾ. ತಗೊಂಡು ಬಂದು ನೀವು ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಕುಂಕುಮಾರ್ಚನೆ ಮಾಡ್ತಾ ಮಾಡ್ತಾ ತಾಯಿಗೆ ವಜ್ರಘೋಷಂ ವಜ್ರಘೋಷಂ ಅಂತ ನಿಧಾನಕ್ಕೆ ಓಂಕಾರ ಬರುವ ರೀತಿಯಲ್ಲಿ ಹೇಳ್ಕೊಳ್ಬೇಕಾಗುತ್ತೆ. ಸ್ಲೋ, ತುಂಬ ಸ್ಲೋ ಆಗಿ ಹೇಳ್ಕೊಳ್ಬೇಕು ನಾವು, ಫಾಸ್ಟಾಗಿ ಹೇಳ್ಕೊಳ್ಳೋದು ಬೇಡ. ಈ ರೀತಿ ನೀವು ಹೇಳ್ಕೊಂಡು ಆ ಕುಂಕುಮನ ಒಂದು ಡಬ್ಬಿಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪ್ರತಿನಿತ್ಯ ಎಲ್ಲಾದರೂ ಮಕ್ಕಳು ಹೊರಗೆ ಹೋಗೋವಾಗ, ನೀವು ಹೋಗುವಾಗ ಇಟ್ಕೊಂಡು ಪ್ರತಿನಿತ್ಯ ಹೋಗಬಹುದು. ಈ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಏನೇ ಒಂದು ಕೆಟ್ಟ ಸಮಸ್ಯೆಗಳು ನಡೀತಾ ಇದ್ರೂ ಅದೆಲ್ಲ ಕಡಿಮೆ ಆಗುತ್ತೆ. ತುಂಬ ಅಂದರೆ ತುಂಬ ವಿಶೇಷವಾಗಿ ನಾವು ಭೂಮಿ ತಗೊಳ್ಬಹುದು, ಒಡವೆಗಳನ್ನ ತಗೊಳ್ಬಹುದು, ಹೊಸದಾಗಿ ಒಡವೆಗಳನ್ನ ಮಾಡಿಸ್ತಾ ಹೋಗಬಹುದು. ಏನು ಹೊಸದಾಗಿ ನಾವು ತಗೊಳ್ಬೇಕು ಅಂತ ಅಂದ್ಕೊಳ್ತೀವಿ ನೋಡಿ, ಅದೆಲ್ಲ ತಗೊಳ್ಳೋದಕ್ಕೆ ನಮಗೆ ಒಂದು ತಾಯಿ ಕರುಣೆ ಮಾಡ್ತಾಳೆ. ಅಷ್ಟೊಂದು ಶಕ್ತಿಯುತವಾದ ಪರಿಹಾರ ಸ್ನೇಹಿತರೆ. ಇಷ್ಟು ಮಾಡುವಾಗ ನೀವು ತಾಯಿಗೆ ತುಂಬ ಪ್ರಿಯವಾದಂತಹ ಬೆಲ್ಲದ ಪಾನಕನ ಮಾಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ತುಂಬ ಸರಳವಾಗಿ ಬೆಲ್ಲದ ಪಾನಕ ಮಾಡಿ. ಇನ್ನು ಶಕ್ತಿಯ ಅನುಸಾರ ನೀವು ದಾಳಂಬ್ರಿ ಹಣ್ಣು ಅಂದರೆ ತುಂಬ ಇಷ್ಟ, ಪೊಮೊಗ್ರಾನೆಟ್ ತಾಯಿಗೆ, ಕಡಲೆಕಾಯಿ ಅಂದರೆ ತುಂಬ ಇಷ್ಟ. ಈ ಥರ ಇಷ್ಟ ಆಗಿರುವ ಪದಾರ್ಥಗಳನ್ನು ಕೂಡ ನೀವು ತಗೊಂಡು ಬಂದು ಇಡಬಹುದು. ಅದಕ್ಕೂ ಮುಂಚೆ ಹೇಳಿದ್ದೀನಿ, ನಿಮ್ಮ ಶಕ್ತಿಯ ಅನುಸಾರ. ಇದು ಯಾವುದು ಇಡೋದಕ್ಕಾಗಲಿಲ್ಲ ಅಂದ್ರೂ ಒಂದೇ ಒಂದು ತುಂಡು ಬೆಲ್ಲ ಇಟ್ಟರು ನೀವು ಈ ಮಂತ್ರನ ಹೇಳ್ಕೊಂಡ್ರೂ ಸಾಕು. ಇಷ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಗಲಿಲ್ಲ ಅನ್ನೋರು ಇಷ್ಟು ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂದರೆ ತಪ್ಪದೇ ನೀವು ಒಂದು ಹುಣ್ಣಿಮೆಗೆ ಪ್ರಾರಂಭ ಮಾಡಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಒಂದು 3-5 ಹುಣ್ಣಿಮೆ ಮಾಡ್ತೀವಿ ಅಂತ. ಆಗ ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.